ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri Chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ನಾನಂದ್ರೆ ನಮ್ಮ Chitraloka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ, ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ದಿವಸ ನಾನು ಇಲ್ಲಿ ಬಂದಿರತಕ್ಕಂಥದ್ದು ಪ್ರವಾಸಿ ಮಂದಿರ ಕೃಷ್ಣಮೂರ್ತಿ ಬಂಗಲೆ ಅಂತ ಇದಕ್ಕೆ ಕರೀತಾರೆ. ಇದು ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಒಂದು ಪ್ರವಾಸಿ ಮಂದಿರ. ಏನು ಪ್ರವಾಸಿ ಮಂದಿರದಲ್ಲಿ ಏನು ವಿಶೇಷ ಇದೆ ಅಂತ ತಾವು ಕೇಳ್ಬೋದು. ಇದು ಬಂದಿರತಕ್ಕಂಥ ಉದ್ದೇಶ ಏನಂದ್ರೆ, ಚಲಿಸುವ ಮೋಡಗಳು ಅನ್ನೋ ಒಂದು ಚಲನಚಿತ್ರ. ಆ ಚಿತ್ರದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ದೃಶ್ಯಗಳು ಮತ್ತೆ ಒಂದು ಹಾಡಿನ ದೃಶ್ಯ ಮಾಡಿರ್ತಕ್ಕಂಥದ್ನೆಲ್ಲ ನಾನು ತೋರ್ಸೋಕ್ಕೋಸ್ಕರ ಈ ಪ್ರವಾಸಿ ಮಂದಿರದ ಹತ್ರ ಬಂದಿದ್ದೀನಿ. ಬನ್ನಿ, ಮೊದಲನೇದಾಗಿ ಆ ಪುನೀತ್ ರಾಜ್ಕುಮಾರ್ ಅವರು ಮತ್ತೆ ಅಂಬಿಕಾ ಅವರು ನಟಿಸಿದಂಥ ಕಾಣದಂತೆ ಮಾಯವಾದನು ಆ ಒಂದು ಹಾಡಿನ ಸನ್ನಿವೇಶದ ದೃಶ್ಯದ ಒಂದು ಅರಳಿ ಮರ ಮತ್ತೆ ಅಲ್ಲಿ ನಮ್ಮ ಕಾವೇರಿ ನದಿ ತೀರದ ಒಂದು ಫ್ಲೋಟಿಂಗ್ ವಾಟರು ಎಲ್ಲವೂ ಇದ್ದಾವೆ. ಅಲ್ಲಿ ಕರ್ಕೊಂಡು ಹೋಗಿ ನಾನು ನಿಮಗೆ ಫಸ್ಟ್ ಅದನ್ನ ತೋರಿಸ್ತೀನಿ. ಆ ಹಿಂದೆ ಹೇಳಿದಾಗೆ ಆ ಶಂಕರ್ ಅವರು ನಮ್ಮನ್ನ ಅಲ್ಲಿ ಕಾಯ್ಕೊಂಡಿದ್ದಾರೆ, ಅವರನ್ನು ಮಾತಾಡ್ಸೋಣ. ಹಾಗೆ ಈ ಚಲಿಸುವ ಮೋಡ ಚಲನಚಿತ್ರದಲ್ಲಿ ಆ ಒಂದು ಸಾಕ್ಷಿ ಸನ್ನಿವೇಶಗಳು ಏನು ಚಿತ್ರೀಕರಿಸಿದ್ದಾರೆ ಒಂದು ಮೆಟ್ಲು ಕೆಳಗಡೆ, ಈ ಪ್ರವಾಸಿ ಮಂದಿರದಲ್ಲಿ ಪರ್ಮಿಷನ್ ತಗೊಂಡು ಆ ಮೆಟ್ಲು ಪೋರ್ಷನ್ನು ನಾನು ನಿಮಗೆ ಇವತ್ತಿನ ದಿವಸ ಈ ಎಪಿಸೋಡಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ. ಅದಕ್ಕಿಂತ ಮುಖ್ಯವಾಗಿ ನಾವು ಈ ಪ್ರವಾಸಿ ಮಂದಿರದಲ್ಲಿ ಹಿಂದೆ ಇರ್ತಕ್ಕಂಥ ಒಂದು ಅರಳಿ ಮರ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಕಾಣದಂತೆ ಮಾಯವಾದನು ಒಂದು ಹಾಡಿನ ದೃಶ್ಯ, ಮತ್ತೆ ಅಂಬಿಕಾ ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ಕಾಫಿ ತಗೊಂಬ ಅಂತ ಹೇಳಿ ತ ಕಳಿಸ್ಕೊಡ್ತಕ್ಕಂಥ ದೃಶ್ಯ, ಇವೆಲ್ಲವೂ ಇದೊಂದು ಪ್ರವಾಸಿ ಮಂದಿರದ ಸುತ್ತಮುತ್ತಲು ನಡೆದಿರ್ತಕ್ಕಂಥದ್ದು. ಸುಮಾರು ಸಿನಿಮಾಗಳಾಗಿದ್ದಾವೆ, ಆದರೆ ಪರ್ಟಿಕ್ಯುಲರ್ ಆಗಿ ಈ ಒಂದು ಪ್ರವಾಸಿ ಮಂದಿರದಲ್ಲಿ ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ನೆನಪುಗಳು ಬಹಳಷ್ಟಿದೆ. ಆಮೇಲೆ ನನ್ನ ಹಿಂದೆ ಅಂಬಿಕಾ ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ಈ ಒಂದು ಪ್ರವಾಸಿ ತಾಣದ ಹಿಂದ್ಗಡೆ ಇರ್ತಕ್ಕಂಥ, ಅಂದ್ರೆ ಪ್ರವಾಸಿ ಮಂದಿರದ ಹಿಂದ್ಗಡೆ ಇರ್ತಕ್ಕಂಥ ಜಾಗದಲ್ಲಿ ಚಲಿಸುವ ಮೋಡಗಳ ಚಿತ್ರದ ಆ ಸಾಂಗ್ ದೃಶ್ಯ ಇಲ್ಲೇ ಮಾಡಿರೋದು. ಆ ಜಾಗಕ್ಕೂ ಕರ್ಕೊಂಡು ಹೋಗ್ತೀನಿ. ಆ ನಮ್ ಜೊತೆ ಇದ್ದಂತ ಶಂಕರ್ ಅವರು ಅಲ್ಲೇ ಕೂತಿದ್ದಾರೆ, ನಾವು ಅವ್ರನ್ನೂ ಮಾತಾಡ್ಸೋಣ. ಏನೊಂದು ಬೇಜಾರಾಗತ್ತೆ ಅಂದ್ರೆ, ನಮ್ಮ ಕಣ್ಣು ಮುಂದೆ ಇದ್ದಂತ ಪುನೀತ್ ರಾಜ್ಕುಮಾರ್ ಅವರು ಇವತ್ತಿಗೆ ನಮ್ಮೊಂದಿಗಿಲ್ಲ. ಅವ್ರ ನೆನಪುಗಳು ಮಾತ್ರ ನಮಗೆ ಉಳ್ಕೊಂಡಿದೆ. ಮಹಾನ್ ಚೇತನ ವ್ಯಕ್ತಿ, ಮತ್ತೆ ಅವರ ತಂದೆಯವ್ರ ಬಗ್ಗೆ ನಾವು ಹೇಳೋಷ್ಟು ದೊಡ್ಡ ವ್ಯಕ್ತಿಗಳಲ್ಲ. ಅವ್ರ ಬಗ್ಗೆ ನಾವು ಏನು ಎಷ್ಟು ಮಾತಾಡಿದ್ರು ಸಾಲದು ಬಿಡಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಎಷ್ಟೋ ಅವರ ಚಿತ್ರಗಳನ್ನ ನೋಡಿ ಬಹಳಷ್ಟು ಜನ ಜೀವನ ಕಟ್ಕೊಂಡ್ಬಿಟ್ಟಿದ್ದಾರೆ. ರೈತರಾಗ್ಬೋದು, ಮತ್ತೊಂದಾಗ್ಬೋದು, ಅಂದ್ರೆ ಅದು ನನಗೆ ಅದು ಎಕ್ಸಾಂಪಲ್ಸ್ ಕೊಡೋದಕ್ಕಾಗೋದಿಲ್ಲ. ಬಹಳಷ್ಟು ಬಹಳಷ್ಟು ಜನ ಅವ್ರನ್ನ ಒಂದು ಉತ್ತೇಜನವಾಗಿ ತಗೊಂಡು ಲೈಫಲ್ಲಿ ಅವ್ರನ್ನೇ ಸರ್ವಸ್ವ, ಅವರು ನನ್ನ ದೇವರು, ಅವರೇ ನನ್ನ ಹೀರೋ ಅಂತ ತಿಳ್ಕೊಂಡು ಬಹಳ ಜನ ಅವ್ರು ಹಾಕೊಟ್ಟ ದಾರಿನಲ್ಲಿ ನಡೀತಾ ಇದ್ದಾರೆ. ಬೇಸರದ ಸಂಗತಿ ಅಂದ್ರೆ ನಾನು ಹೇಳದ್ನಲ್ಲ, ಇವೆಲ್ಲವೂ ನೆನಪುಗಳಿಗೆ ಮಾತ್ರ ಉಳಿದಿದೆ. ಇಲ್ಲಿ ಯಾರೋ ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ ಅವರ ಒಂದು ಫೋಟೋ ತಂದು ಇಟ್ಟಿದ್ರು. ಪಾಪ ಇದು ಗೆದ್ದಲು ಹುಳ ಎಲ್ಲ ತಿನ್ಕೊಂಡ್ಬಿಟ್ಟಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವರವರ ಅಭಿಮಾನ. ಯಾಕೆಂದ್ರೆ ಈ ಪರ್ಟಿಕ್ಯುಲರ್ ಪ್ಲೇಸ್ ಇದೆಯಲ್ಲ, ಪುನೀತ್ ರಾಜ್ಕುಮಾರ್ ಅವರ ಒಂದು ಹಾಡು ಬಹಳಷ್ಟು ಬಹಳಷ್ಟು ಯಶಸ್ವಿಯಾದಂತ ಹಾಡು ಚಲಿಸುವ ಮೋಡ ಚಿತ್ರಗಳದು. ಶಂಕರ್ ಅವರೇ ಬನ್ನಿ ಇಲ್ಲಿ.
ಸರ್,
ಶಂಕರ್ ಅವ್ರಿಗೆ ಏನಂದ್ರೆ, ಅವರು ಬಾಲ್ಯದಿಂದ ಈ ಒಂದು ಶ್ರೀರಂಗಪಟ್ಟಣದಲ್ಲೇ ಹುಟ್ಟಿರೋದ್ರಿಂದ ಅವ್ರ ಚಿತ್ರೀಕರಣವು ನೆನಪುಗಳು ಬಹಳಷ್ಟಿದಾವೆ. ಇದರಲ್ಲಿ ನನಗೆ ಒಂದೆರಡು ದೃಶ್ಯ ಅಂದ್ರೆ, ಈಗ ಪುನೀತ್ ರಾಜ್ಕುಮಾರ್ ಅವರು ಬಂದು ಮತ್ತೆ ರಾಜ್ಕುಮಾರ್ ಅವ್ರಿಗೂ ಮತ್ತೆ ಇವ್ರಿಗೆ ಯಾರಿಗೆ ಅಂಬಿಕಾ ಅವ್ರನ್ನ ಕೇಳ್ತಾರೆ, ಕಾಫಿ ತಂದು ಕೊಡ್ತೀನಿ, ಕಾಸು ಕೊಟ್ರೆ ತಂದು ಕೊಡ್ತೀನಿ, ಕಣ್ಣು ಹೊಡೆಯೋದು ಅದೆಲ್ಲ ಅವರು ಆವಾಗಲೇ ತುಂಬಾ ಲೈವ್ಲಿಯಾಗಿ ಆಕ್ಟ್ ಮಾಡಿದ್ದಾರೆ.
ಅಂಬಿಕಾ.
ಅಂದ್ರೆ ಅವ್ರ ರಕ್ತದಲ್ಲೇ ಹರ್ಕೊಂಬಂದ್ಬಿಟ್ಟಿದೆ ಆ ಕಲೆ ಅನ್ನೋದು, ಅದು ಎಲ್ರಿಗೂ ಬರೋದಿಲ್ಲ. ಆಮೇಲೆ ನೀವು ನೋಡಿದೀನಿ ಅಂತ ಹೇಳಿದ್ರೆ ಇಲ್ಲಿ ಅಂದ್ರೆ ಈ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಇದೇ ಅರಳಿ ಮರದ ಕೆಳಗಡೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಂಬಿಕಾ ಅವರು ಕೂತಿದ್ದಾಗ ಆ ಕಾಣದಂತೆ ಮಾಯವಾದ ನನ್ನ ಹಾಡಿನ ದೃಶ್ಯ ಇಲ್ಲೇ ತೆಗೆದಿದ್ದು ಅಂತ ಹೇಳ್ತಾ ಇದ್ರಿ.
ಹೌದು ಸರ್, ಹೌದು ಸರ್.
ಅಂದ್ರೆ ನನಗೂ ಸಿನಿಮಾ ನೋಡಿದಾಗ ಗ್ಯಾಪ್ಕ ಬರುತ್ತೆ, ಇದೆಲ್ಲವೂ ಇಲ್ಲೇ ತೆಗ್ದಿರೋದು ಅಂತ. ನೀವು ಅವತ್ತಿನ ದಿವಸ ಚಿತ್ರೀಕರಣ ಮಾಡ್ಬೇಕಾದ್ರೆ ನೋಡಿದಾಗ ಯಾರ್ಯಾರು ಇದ್ರಿ ಇಲ್ಲಿ?
ಸ್ವಾಮಿ ರಾಜ್ಕುಮಾರು, ಅಂಬಿಕಾ, ಪುನೀತ್ ರಾಜ್ಕುಮಾರ್ ಇಷ್ಟು ಜನ ಮತ್ತೆ ಇದ್ರು ಸ್ವಾಮಿ.
ಹ್ಮ್ ಹ್ಮ್ ಇಲ್ಲಿ ಇದು ಒಂದು ಕಾವೇರಿ ನದಿ ತೀರದ ದಡ. ಅಂದ್ರೆ ಶ್ರೀರಂಗಪಟ್ಟಣ ಹೇಗಂದ್ರೆ ಒಂದು ತರ ಹೇಳ್ಬೇಕಾದ್ರೆ ಒಂದು ಮಿನಿ ಐಲ್ಯಾಂಡ್ ಇದ್ದಾಗೆ ಸುತ್ತಲೂ ನೀರು ಸು ತುಂಬಿಕೊಂಡಿದೆ. ಆ ಇಲ್ಲಿ ಸಂಗಮ ಅಂತಾರೆ, ಮತ್ತೆ ಇಲ್ಲಿ ಕಾವೇರಿ ಹೊಳೆ ಒಂದು ಕಡೆ ಹರಿಯುತ್ತೆ, ಹೇಮಾವತಿ ಹರಿಯುತ್ತೆ, ಮತ್ತೆ ಇನ್ಯಾವ್ದಲ್ಲಿ ಹೇಳಿದ್ರಲ್ಲ ಯಾವ್ದದು ಲೋಕಪಾವನಿ ನದಿ, ಎಲ್ಲವೂ ಸುತ್ತಲೂ ಹರಿತಾ ಇರ್ತಕ್ಕಂಥ ನದಿ ಮಧ್ಯದಲ್ಲಿ ಇರ್ತಕ್ಕಂಥ ಇದು ಒಂದು ಊರು ಶ್ರೀರಂಗಪಟ್ಟಣ.
ಲೋಕಪಾವನಿ.
ಇಲ್ಲಿ ಮತ್ತೆ ನೀವು ಅವತ್ತಿನ ದಿವಸ ನೀವು ಡಾಕ್ಟರ್ ರಾಜ್ಕುಮಾರ್ ಅವ್ರ ಹೆಸರು ಹೇಳಿದ್ರಿ, ಅಂಬಿಕಾ ಅವ್ರ ಹೆಸರು ಹೇಳಿದ್ರಿ, ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆನಲ್ಲಿ ಹೊನ್ನವಳ್ಳಿ ಕೃಷ್ಣ ಅವರು ಇದ್ರು ಅನ್ಸುತ್ತೆ, ಅವರು ಒಂದು ಆ ಸಾಂಗ್ ನಲ್ಲಿ ಅವತ್ತಿನ ದಿವಸ.
ಹೌದು ಸ್ವಾಮಿ. ಪುನೀತ್ ರಾಜ್ಕುಮಾರ್ ಇದ್ರು ಸ್ವಾಮಿ. ಅವ್ರ ಜೊತೆಗೆ ಒಂದು ಪುಂಡ ಹುಡುಗರುಗಳು, ಚಿಕ್ಕ ಚಿಕ್ಕ ಹುಡುಗರು ಒಂದು ಐದಾರು ಜನ ಇದ್ರು.
ಆಮೇಲೆ ಶನಿ ಮಾದೇವಪ್ಪನವರು ಈ ಆ ಸಾಂಗ್ ನಲ್ಲಿ ಇದ್ರು, ಅವರು ಆಕ್ಟ್ ಮಾಡಿದ್ರು.
ಇದ್ರು ಸ್ವಾಮಿ. ಇದ್ದು ಒಂದು ತಮಟೆ ಇಟ್ಕೊಂಡು ಬಡ್ಕೊಂಡು ಕಾಣದಂತೆ ಮಾಯವಾದನು ಅಂತ ಹೇಳಿ ಸಾಂಗ್ ಆಡ್ಕೊಂಡು ಮಾಡಿದ್ರು ಸ್ವಾಮಿ ಇಲ್ಲಿ.
ಹಾ ಹಾ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ನಮ್ ಜೊತೆ ಇಲ್ಲ.
ಹೌದು ಸ್ವಾಮಿ, ಅವ್ರ ದೇವರು,
ಅವ್ರ ಯಾರೋ ಮಹಾನ್ ಭಾವರು ಇಲ್ಲಿ ಪಾಪ ಫೋಟೋ ತಂದು ಇಟ್ಟಿದ್ದಾರೆ, ಅದಕ್ಕೊಂದು ಫ್ರೇಮ್ ಅಲ್ಲ ಅಲ್ಲ ಫ್ರೇಮ್ ಹಾಕ್ಸಿ ಗ್ಲಾಸ್ ಹಾಕಿದ್ರೆ ಅದು ಮೋಸ್ಟ್ಲಿ ಗೆದ್ದಲು ಹಿಡಿತಿರ್ಲಿಲ್ಲ ಅನ್ಸುತ್ತೆ.
ಅವ್ರ ಅಭಿಮಾನಿ ಸ್ವಾಮಿ ಅವರು. ಇನ್ನು ಚೆನ್ನಾಗಿರೋದು ಸ್ವಾಮಿ.
ಮತ್ತೆ ಬೇರೆ ಬೇರೆ ಈಗ ನಾವು ಬರೀ ಒಂದು ಚಿತ್ರದ ಬಗ್ಗೆ ಅಷ್ಟೇ ನಾವಿಲ್ಲಿ ಮಾತಾಡ್ತಾ ಇದೀವಿ, ಬೇರೆ ಯಾವ ಚಿತ್ರಗಳು ಇಲ್ಲಿ ಚಿತ್ರೀಕರಣ ಮಾಡಿರ್ತಕ್ಕಂಥ ನೆನಪಿದೆ ನಿಮಗೆ?
ಇಲ್ಲಿ ಅಂದ್ರೆ ಅದೊಂದು ಫಿಲಂ ಮಾತ್ರ ನಾವು ನೋಡಿದ್ವಿ ಸ್ವಾಮಿ, ಬೇರೆ ಚಿತ್ರೀಕರಣ ಯಾವ್ದು ಬರ್ಲಿಲ್ಲ.
ಹ್ಮ್ ವಿಷ್ಣುವರ್ಧನ್ ಅವ್ರದ್ದು ಇಲ್ಲಿ ಮಾಡಿರ್ಬೇಕಲ್ಲ.
ವಿಷ್ಣುವರ್ಧನ್ ಯಾವ್ದು ಅಂದ್ರೆ ಸ್ವಾಮಿ, ಇದು ಮೂಗನ ಸೇಡು.
ಹ್ಮ್ ಮೂಗನ ಸೇಡು ಶಂಕರ್ನಾಗ್ ಅವ್ರದ್ದು, ಶಂಕರ್ನಾಗ್ ಅವ್ರದ್ದು ಮೂಗನ ಸೇಡು ಮಾಡಿರ್ತಾರೆ.
ಮೂಗನ
ಅಂದ್ರೆ ನಿಮ್ಗೆ ನೆನಪಿಲ್ಲ ಅನ್ಸುತ್ತೆ. ಹ್ಮ್ ಹ್ಮ್
ಅದು ಸ್ವಾಮಿ. ಇನ್ನೊಂದು ವಿಷ್ಣುವರ್ಧನ್ ಅಮೃತ ಸ್ನೇಹಿತರ ಸವಾಲು ತೆಗ್ದಿರೋದು ಸ್ವಾಮಿ.
ಹಾ ಸ್ನೇಹಿತರ ಸವಾಲ್ ಅಂದ್ರೆ ಬಹಳ ವರ್ಷಗಳ ಹಿಂದಿಂದ ಸಿನಿಮಾ ಸ್ನೇಹಿತರ ಸವಾಲು ಹೇಗೆ ಬಂತು ಅಂದ್ರೆ ಇಲ್ಲಿ ನೋಡಿ, ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಟ್ಟಾಕಿರ್ತಕ್ಕಂಥ ಸನ್ನಿವೇಶದಲ್ಲಿ ಈಜು ಹೊಡಿಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲಿಂದನೇ ಬಂದು ಈಜ್ಕೊಂಡು ಹೋಗಿ ಆ ಮರದ ಹತ್ರ ಹಿಂದೆ ಇರ್ತಾ ಅಂದ್ರೆ ನೋಡಿ ಅಲ್ಲಿ ಒಂದು ದೊಡ್ಡ ಮರ ಕಾಣ್ತಾ ಇದೆ.
ಸ್ನೇಹಿತರ ಸವಾಲು. ಹೌದು ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಸ್ನೇಹಿತರ ಸವಾಲು.
ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಟ್ ಹಾಕಿರ್ತಕ್ಕಂಥ ಸನ್ನಿವೇಶ, ಅಲ್ಲಿಂದ ಬಿಡಿಸ್ಕೊಂಡು ಬಂದು ಪುನೀತ್ ರಾಜ್ಕುಮಾರ್ ಅವ್ರನ್ನ ಇದೇ ದಡದಿಂದ ಕರ್ಕೊಂಡು ಅವ್ರಿಗೆ ಕೋರ್ಟ್ ಕರ್ಕೊಂಡು ಹೋಗೋ ಸನ್ನಿವೇಶ ನನಗೆ ತುಂಬಾ ನೆನಪಿದೆ.
ನೇರಳೆ ನೇರಳೆ ಮರ.
ಆ ಕೋರ್ಟ್ ಅಲ್ಲಿ ಐ ವಿಟ್ನೆಸ್ ಆಗಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಅಡ್ಮಿಟ್ ಮಾಡ್ಕೋಬೇಕು ಅನ್ನೋದು ಒಂದು ಆ ಪಾತ್ರದ ಒಂದು ವಾದ ಇತ್ತು. ಆದ್ರೆ ಹಿನ್ನೆಲೆ ಅಂದ್ರೆ ಆ ಕೋರ್ಟ್ ಒಳಗಡೆ ನಡೀತಕ್ಕಂಥ ಸಾಕ್ಷಿ ವಿಚಾರವಾಗಿ ಆ ಒಂದು ಕೊಲೆ ಹೇಗೆ ನಡೀತು ಅನ್ನೋದು ಒಂದು ಸಣ್ಣದೊಂದು ಮೆಟಲ್ ಸ್ಟೇರ್ ಕೇಸ್ ಅಲ್ಲಿ ಇದೇ ಪ್ರವಾಸಿ ಮಂದಿರದಲ್ಲಿ ಇರ್ತಕ್ಕಂಥದ್ದು ಒಂದು ಸ್ಟೇರ್ ಕೇಸ್ ಹತ್ರ ನಡೆದಿರ್ತಕ್ಕಂಥದ್ದು. ನಾನು ನಿಮ್ಗೆ ಆ ಸ್ಟೇರ್ ಕೇಸ್ ಜಾಗನೂ ತೋರಿಸ್ತೀನಿ. ಪುನೀತ್ ರಾಜ್ಕುಮಾರ್ ಅವ್ರ ಪಾತ್ರ ಎಲ್ಲಿ ಅಡಗಿತ್ತು, ಪಂಡ್ರಿಬಾಯ್ನವ್ರು ಹೇಗೆ ಹೊಡೆದಿದ್ರು, ವಿಶ್ವನಾಥ್ ಅನ್ನೋರು ಅದರಲ್ಲಿ ಒಂದು ವಿಲನ್ ಪಾತ್ರಧಾರಿಯಾಗಿ ಒಂದು ಪಾ ಪಾತ್ರ ಮಾಡಿದ್ರು, ಮತ್ತೆ ಅಂಬಿಕರ್ ಅವ್ರದ್ದು ಒಂದು ಅಲ್ಲಿ ಕೊಲೆ ಮಾಡಿ ಬಂದಂತ ಒಂದು ಇನ್ಸಿಡೆಂಟು ಎಲ್ಲವೂ ಆ ಸ್ಟೇರ್ ಕೇಸ್ ಹತ್ರ ನಡೆದಿದೆ. ಬನ್ನಿ ವೀಕ್ಷಕರೇ, ಆ ಸ್ಟೇರ್ ಕೇಸ್ನ ತೋರಿಸ್ತೀನಿ. ಆ ಸ್ಟೇರ್ ಕೇಸ್ ಹೇಗಿದೆ, ಈಗ ಒಂಚೂರು ಮಾಡಿಫೈ ಮಾಡಿರ್ತಾರೆ. ಅವತ್ತಿನ ದಿವಸ ಬರೀ ಪೂರ್ತಿ ವುಡನ್ ಸ್ಟೇರ್ ಕೇಸ್ ಇತ್ತು, ಈಗ ಅದ್ರ ಮೇಲೆ ಒಂದು ಲೇಯರು ಫಾರ್ಮಿಕಾ ಹಾಕಿದ್ದಾರೆ. ಬನ್ನಿ ಸ್ನೇಹಿತರೆ, ಅದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಈಗ ನಾನು ಆ ಪ್ರವಾಸಿ ಮಂದಿರದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅಲ್ಲೇನಂದ್ರೆ ಆ ಪಿಕ್ಚರ್ನಲ್ಲಿ ಒಂದು ಐ ವಿಟ್ನೆಸ್ಸು ಮತ್ತೆ ಕೋರ್ಟಿಂದ ಅಂಬಿಕಾ ಅವ್ರನ್ನ ಹೇಗೆ ನಾನು ಬಿಡಿಸ್ಕೊಂಡು ಬರಬೇಕು, ಆಕೆ ಕೊಲೆ ವಿಕ್ಟಿಮ್ ಅಲ್ಲ ಅನ್ನೋದು ಒಂದು ಸಣ್ಣ ಮೆಟ್ಲು ಕೈ ಕೆಳಗಡೆ ಆ ಸನ್ನಿವೇಶನ ಪರಿಪೂರ್ಣವಾಗಿ ಅವರು ಚಿತ್ರೀಕರಿಸಿದ್ದಾರೆ. ಅದು ಹೇಗೆ ಚಿತ್ರೀಕರಿಸಿದ್ದಾರೆ, ಅಲ್ಲಿ ಏನೇನು ದೃಶ್ಯ ನಡೀತು, ಆ ಮೆಟ್ಲು ಪೋರ್ಷನ್ ಏನಿದೆ ಅನ್ನೋದು ಈ ಪ್ರವಾಸಿ ಮಂದಿರದಲ್ಲೇ ಇರೋದು. ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ವೀಕ್ಷಕರೇ ಹೋಗೋಣ. ವೀಕ್ಷಕರೇ, ಇಷ್ಟೊತ್ತು ಅಲ್ಲಿ ನದಿ ಹತ್ರ ಪುನೀತ್ ರಾಜ್ಕುಮಾರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಕಾಣದಂತೆ ಮಾಯವಾದನನ್ನ ಹಾಡಿನ ಚಿತ್ರೀಕರಣದ ಜಾಗನೆಲ್ಲ ತೋರಿಸ್ತಾ ಇದ್ದೆ. ಅದೇ ಚಲನಚಿತ್ರದ ಇಲ್ಲಿ ಒಂದು ದೊಡ್ಡ ಸನ್ನಿವೇಶ, ಅದು ಏನಂದ್ರೆ ಒಂದು ಕೊಲೆ ಕೇಸಿನ ಸಂಬಂಧಪಟ್ಟ ಹಾಗೆ ಈ ಒಂದು ಇಷ್ಟು ಜಾಗದಲ್ಲಿ ಒಂದು ದೊಡ್ಡ ಕಥೆನೇ ಆ ಚಲನಚಿತ್ರಗಳಲ್ಲಿ ಅಡಗಿತ್ತು. ಅಂಬಿಕಾ ಅವರು ಕೊಲೆ ಮಾಡಿಲ್ಲ ಅನ್ನೋ ಒಂದು ಇದ್ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ವಾದ, ಹಾಗೆ ಅಂಬಿಕಾ ಅವರು ನಾನೇ ಕೊಲೆ ಮಾಡಿದ್ದೀನಿ ಅನ್ನೋದು ಒಂದು ವಾದ, ಪಂಡ್ರಿಬಾಯಿ ಅವರು ಅವಳು ಮಾಡಿಲ್ಲ ಮಗಳು, ನನ್ನ ಮಗಳು ನಾನು ಹೊಡೆದು ಸಾಯಿಸಿದೆ ಅಂತ ಹೇಳಿ ಒಂದು ಭಾಗ. ಇದರಲ್ಲಿ ಮೂರು ಭಾಗ, ಮೂರು ಕೋರ್ಟ್ ಸೀನ್ಗಳಲ್ಲಿ ಮೂರು ಮೂರು ವೆರೈಟಿ ಸನ್ನಿವೇಶಗಳನ್ನು ತೋರಿಸಿದ್ದಾರೆ. ಇದರಲ್ಲಿ ಏನಂದ್ರೆ ಇಲ್ಲಿ ಒಳಗೆ ಬಂತು ಅಂದ್ರೆ ಅಂಬಿಕಾ ಅವರು ಬರಬೇಕಾದ್ರೆ ಆ ವಿಶ್ವನಾಥ್ ಅಂದ್ರೆ ಅವರು ಇತ್ತೀಚೆಗೆ ಕಾಲವಾದರು, ಅವರು ಒಳ್ಳೆ ನಟರು, ಅವರನ್ನ ಹೊಡೆದು ಸಾಯಿಸುವಂತ ಒಂದು ಸನ್ನಿವೇಶ ಇಲ್ಲಿಂದ ತೋರಿಸಿದ್ದಾರೆ. ಹಾಗೆ ಪಂಡ್ರಿಬಾಯಿನವರು ಸಾಕ್ಷಿ ಹೇಳಬೇಕಾದ್ರೆ ನನ್ನ ಮಗಳು ಹೊಡೆದಿರೋದಲ್ಲ, ನಾನೇ ಹೊಡೆದಿರೋದು ಅಂತ ಹೇಳಿ ಕೋರ್ಟಲ್ಲಿ ಸಾಕ್ಷಿ ಹೇಳುವಂತ ಒಂದು ಸನ್ನಿವೇಶದಲ್ಲಿ ಇಲ್ಲಿ ಅದೇ ಹೊಡೆದು ಆ ವಿಶ್ವನಾಥ್ ಅನ್ನೋ ಕ್ಯಾರೆಕ್ಟರ್ ಇಲ್ಲಿ ಕೆಳಗಡೆ ಬಿದ್ದು ಆ ನರಳ್ತಾ ಇರ್ತಕ್ಕಂಥದ್ದು ಒಂದು ಜಾಗದ ಸನ್ನಿವೇಶನ ಚಿತ್ರೀಕರಿಸಿದ್ದಾರೆ. ಇದಷ್ಟು ಐ ವಿಟ್ನೆಸ್ ಆಗಿ ಪುನೀತ್ ರಾಜ್ಕುಮಾರ್ ಅವರೊಂದು ಪುಟ್ಟ ಒಂದು ಚಿಕ್ಕ ಹುಡುಗನಾಗಿದ್ದಾಗ ಒಂದು ಅವರು ಕೋರ್ಟ್ಗೆ ಬಂದು ಸಾಕ್ಷಿ ಹೇಳೋ ಸನ್ನಿವೇಶ ಬಂದಾಗ ಕೊಲೆ ಯಾರು ಮಾಡಿದ್ರು ಅಂದ್ರೆ ಏನಾಗಿದೆ, ಆ ಚಲನಚಿತ್ರದಲ್ಲಿ ಅಂಬಿಕಾ ಅವ್ರ ಪಾತ್ರ ನಾನ್ ಮಾಡಿದ್ದು ಅಂತ ಹೇಳ್ತಾರೆ, ಪಂಡ್ರಿಬಾಯಿ ಅವ್ರ ಪಾತ್ರ ನಾನ್ ಮಾಡಿದ್ದು ಅಂತ ಹೇಳ್ತಾರೆ. ಆದ್ರೆ ಐ ವಿಟ್ನೆಸ್ ಆಗಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಕೋರ್ಟ್ ಕರ್ಕೊಂಡು ಹೋಗೋಕೆ ಮುಂಚೆ ಅಲ್ಲೊಂದು ಸಣ್ಣ ಫೈಟ್ ಇರುತ್ತೆ, ಅವ್ರನ್ನ ಕಟ್ ಹಾಕಿರ್ತಾರೆ, ಅದೆಲ್ಲ ಒಂದು. ಆದ್ರೆ ಪುನೀತ್ ರಾಜ್ಕುಮಾರ್ ಅವರು ಒಂದು ಸಣ್ಣ ಕತೆ ಹೇಳ್ತಾರೆ ಕೋರ್ಟ್ನಲ್ಲಿ, ಕೊಲೆ ಕೇಸನ್ನ ನಾನೇ ನೋಡಿದ್ದೆ ಐ ವಿಟ್ನೆಸ್ ಆಗಿ ಅಂತ ಹೇಳಿದಾಗ ಪುನೀತ್ ರಾಜ್ಕುಮಾರ್ ಅವ್ರನ್ನ ಇಲ್ಲಿ ಮಲಗಿಸಿರ್ತಾರೆ, ಇಲ್ಲಿ ಕೆಳಗಡೆ. ಅಂದ್ರೆ ಅದಷ್ಟು ಸನ್ನಿವೇಶ ಆ ಒಂದು ಪುಟ್ಟ ಬಾಲಕನಾಗಿದ್ದಾಗ ನೋಡಿದ್ದ ದೃಶ್ಯ ಪರಿಪೂರ್ಣವಾಗಿ ಅವರು ಕೋರ್ಟ್ನಲ್ಲಿ ಹೇಳ್ಬೇಕಾದ್ರೆ ಇಲ್ಲಿ ಆವಸ್ಕೊಂಡು ಅಂದ್ರೆ ಬಚ್ಚಿಟ್ಕೊಂಡು ಕೂತು ನೋಡಿದಂಥ ಸನ್ನಿವೇಶ. ಯಾಕೆಂದ್ರೆ ಆ ಪಾತ್ರಕ್ಕೆ ಹೆದರಿಕೆ ಸ್ವಭಾವ ಇರುತ್ತೆ, ಅಷ್ಟು ಹೊಡೆಯೋ ದೃಶ್ಯಗಳನ್ನ ನೋಡ್ಬೇಕಾದ್ರೆ ಎಂಥವ್ರಿಗಾದ್ರೂ ಹೆದರಿಕೆ ಆಗುತ್ತೆ. ಸೊ ಇಲ್ಲಿ ಬಚ್ಚಿಟ್ಕೊಂಡು ಈ ಪ್ರವಾಸಿ ಮಂದಿರದಲ್ಲಿ ಹೇಳಬೇಕು ಅಂದ್ರೆ ನನಗೆ ತಿಳಿದ ಮಟ್ಟಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಸಾಕಷ್ಟು ಚಲನಚಿತ್ರಗಳಲ್ಲಿ ಈ ಪ್ರವಾಸಿ ಮಂದಿರದಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂದ್ರೆ ಚಲಿಸುವ ಮೋಡಗಳು ಕೀ ಅಂದ್ರೆ ಆ ಸಬ್ಜೆಕ್ಟ್ ಅಲ್ಲಿ ಕೀ ಪೋರ್ಷನ್ ಆದಷ್ಟು ಇದಿಷ್ಟು ಮೆಟ್ಲಿನ ಭಾಗದಲ್ಲಿ ಚಿತ್ರೀಕರಿಸಿರೋದು. ಅದನ್ನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಬಹಳ ದಿವಸದಿಂದ ಆಸೆ ಇತ್ತು. ಹೇಗೋ ಇವತ್ತು ಶ್ರೀರಂಗಪಟ್ಟಣಕ್ಕೆ ಬಂದಿದ್ವಿ. ಶ್ರೀರಂಗಪಟ್ಟಣದಲ್ಲಿ ಈ ನಿಮ್ಗೆ ಹಲವಾರು ಅಂದ್ರೆ ಚಲಿಸುವ ಮೋಡಗಳು ಒಂದೇ ಅಲ್ಲ, ಸಾಕಷ್ಟು ಚಲನಚಿತ್ರಗಳ ಚಿತ್ರೀಕರಣದ ಒಂದು ಸನ್ನಿವೇಶಗಳು, ದೃಶ್ಯಗಳು ನಡೆದಿರ್ತಕ್ಕಂಥದ್ದಕ್ಕೆ ಇಲ್ಲೇ ಲೋಕಲ್ ಪರ್ಸನ್ ಆದಂಥ ಶಂಕರ್ ಅವರು ನಮಗೆ ವಿವರಣೆ ಕೊಟ್ಟರು. ಮತ್ತೆ ನನಗೆ ಇದೊಂದು ದೃಶ್ಯಗಳು ಬಹಳಷ್ಟು ನೆನಪಲ್ಲಿ ಉಳಿದಿತ್ತು. ಸೊ ಇಲ್ಲಿಗೆ ಬಂದಾಗ ಇದನ್ನ ನನ್ನ ವೀಕ್ಷಕರಿಗೆ ತೋರಿಸ್ಬೇಕು ಅನ್ನೋ ಆಸೆ ಇತ್ತು. ಇವತ್ತು ಪ್ರವಾಸಿ ಮಂದಿರನ ಓಪನ್ ಮಾಡಿಸಿ ಇದಿಷ್ಟು ಜಾಗನ ನಿಮ್ಗೆ ತೋರಿಸ್ಲೇಬೇಕು. ಯಾಕಂದ್ರೆ ಅದರಲ್ಲಿ ಮೂರು ಮೂರು ಸನ್ನಿವೇಶಗಳು, ಐ ವಿಟ್ನೆಸ್ಸು ಮತ್ತೆ ವಿಕ್ಟಿಮ್ಗೆ ಶಿಕ್ಷೆ ಆಗೋದು ಅಥವಾ ಅಂಬಿಕಾ ಅವ್ರನ್ನ ಬಿಡಿಸೋದು, ಪ್ರತಿ ಒಂದಕ್ಕೂ ಇದೊಂದು ಕೀ ಇಷ್ಟೇ ಜಾಗದಲ್ಲಿ ನಡೆಸಿರ್ತಕ್ಕಂಥ ದೃಶ್ಯಗಳು. ವೀಕ್ಷಕರೇ ನೋಡಿದ್ರಲ್ಲ, ನಾನು ಇಷ್ಟೊತ್ತು ಎಲ್ಲವೂ ತಮಗೆ ಅಂದ್ರೆ ನಮ್ಮ ವೀಕ್ಷಕರಿಗೆ ಚಿತ್ರೀಕರಣ ಎಲ್ಲೆಲ್ಲಿ ಮಾಡ್ತಾರೆ ಅಂತ ಹೇಳಿ ಸಾಕಷ್ಟು ಎಪಿಸೋಡ್ಸ್ಗಳನ್ನ ತೋರಿಸಿದ್ದೆ. ದಯವಿಟ್ಟು ಈ ಎಪಿಸೋಡು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನಮ್ಮ Chitraloka ಯೂಟ್ಯೂಬ್ ಚಾನಲ್ನ ಎನ್ಕರೇಜ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರು ದಯವಿಟ್ಟು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಮುಂದಿನ ಎಪಿಸೋಡಲ್ಲಿ ಇನ್ನೂ ಭಾಳಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.